ಅತೈತಪ್ಯಶಕ್ತೋಷಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮಫಲತ್ಯಾಗಂ ತಥಾ ಕುರು ಯತಾತ್ಮವಾನ್.
ಅತ್ ಹಾಗಿದ್ದರೂ, ಏತತ್ ಇದನ್ನು, ಅಪಿ ಕೂಡ, ಅಶಕ್ತಃ ಅಸಮರ್ಥನು, ಅಸಿ ಆಗಿದ್ದೀಯೇ, ಕರ್ತುಂ ಆಚರಿಸು, ಮತ್ ನನ್ನಲ್ಲಿ, ಯೋಗಂ ಭಕ್ತಿ ಸೇವೆಯಲ್ಲಿ, ಆಶ್ರಯಿತ ಆಶ್ರಯ ಪಡೆದು, ಸರ್ವಕರ್ಮ ಎಲ್ಲ ಚಟುವಟಿಕೆಗಳ, ಫಲ ಫಲಗಳ, ತ್ಯಾಗಂ ತ್ಯಾಗವನ್ನು, ತಥಾ ಆಗ, ಕುರು ಮಾಡು, ಯತ್ ಆತ್ಮವಾನ ಆತ್ಮಸ್ಥಿತನಾಗಿ.
ಇದರದ ಒಂದು ಅನುವಾದವನ್ನು ನೋಡಿದಾಗ ಪರಮಾತ್ಮ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನ. ನನ್ನ ಪ್ರಜ್ಞೆಯಲ್ಲಿ ಕೆಲಸ ಮಾಡಲು ನಿನಗೆ ಸಾಧ್ಯವಿಲ್ಲವಾದರೆ, ಅಂದರೆ ನನಗೆ ನೀನು ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ನನ್ನ ಒಂದು ಪ್ರಜ್ಞೆಯಲ್ಲಿ, ನನ್ನ ಚಿತ್ತದಲ್ಲಿ ನನಗೆ ಆಗಲಿಲ್ಲ ಅಂದರೆ, ನಿನ್ನು ಮಾಡುವಂಥ ಎಲ್ಲ ಕರ್ಮಗಳನ್ನು, ಕರ್ಮದ ಫಲಗಳನ್ನು ತ್ಯಾಗ ಮಾಡಿ, ಆ ಕರ್ಮಗಳ ಏನು ಮಾಡ್ತೀಯಲ್ಲ, ಕೆಲಸಗಳನ್ನು ಏನು ಮಾಡ್ತೀಯ, ನಿತ್ಯದಲ್ಲಿ ಏನು ಕೆಲಸಗಳನ್ನು ಮಾಡ್ತೀಯಲ್ಲ, ಆ ಕೆಲಸವನ್ನ ಅದರ ಫಲವನ್ನ ತ್ಯಾಗ ಮಾಡಿ ಆತ್ಮಸ್ಥಿತನಾಗಿರಲು ಪ್ರಯತ್ನಿಸು. ಎಲ್ಲ ತ್ಯಾಗ ಮಾಡಿ ನೀನು ಶಾಂತಿ ಇರಲಿಕ್ಕೆ ಪ್ರಯತ್ನಿಸು ಅಂತ.
ना तरी हेची तुझ ने देवे कर्म मज तरी गा भुजा पांडुकुमारा बुद्धीची ठाई पोटी कर्म आदी काम शेवटी माती बांधणी किरटी वाड जरी.
ಅರ್ಜುನ, ಒಂದು ವೇಳೆ ಈ ಪ್ರಕಾರವಾದ ಕರ್ಮಗಳನ್ನು ಮಾಡಲು ಆಗದಿದ್ದರೆ, ಕರ್ಮಗಳನ್ನು ಮಾಡಲಿಕ್ಕೆ ಬುದ್ಧಿಯು ಹುಟ್ಟುವ ಮೊದಲು ಹಾಗೂ ವಿಚಾರದ ನಂತರ, ಇಲ್ಲವೇ ಕರ್ಮಗಳನ್ನು ಮಾಡುವ ಮೊದಲು ಹಾಗೂ ಕೊನೆಗೆ ನನ್ನ ಸ್ಮರಣೆಯನ್ನು ಮಾಡು. ಇವು ಒಂದ ವೇಳೆ ಕಠಿಣವಾಗದಿದ್ದರೆ,
तरी हे असो सांडी माझी असी सो पर्या संशय वसो बुद्धी तुझ.
ಮೇಲಿಂದ ಮೇಲೆ ಸ್ಮರಣೆ ಮಾಡುವುದು ಒಟ್ಟಿಗಿರಲಿ, ಆದರೆ ಇಂದ್ರಿಯಗಳನ್ನು ತಡೆದು ಕೊಳ್ಳುವುದರ ಕಡೆಗೆ ನಿನ್ನ ಬುದ್ಧಿಯಲ್ಲಿ ಇರಲಿ. ನನ್ನ ಕಡೆ ಮನಸ್ಸು ನಿನ್ನು ಸ್ಮರಣೆ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಕೊನೆಯ ಪಕ್ಷ ನಿನ್ನ ಇಂದ್ರಿಯಗಳನ್ನು ನಿಗ್ರಹ ಮಾಡಲಿಕ್ಕೆ, ಅಂದರೆ ನಿನ್ನ ಕಡೆಗೆ ನಿನ್ನ ಇಂದ್ರಿಯಗಳನ್ನು ನಿನ್ನ ಬುದ್ಧಿ ಕಡೆಗೆ ಬರಲಿಕ್ಕೆ ಪ್ರಯತ್ನವನ್ನಾದರೂ ನೀನು ಮಾಡು. ಅಣಿ ಜೇನಿ ಜೇನಿ ವೇಳಿ ಘಡತಿಯ ಕರ್ಮೆ ಸಕಳೆ ತಯಾಂಚಿಯಾತಿಯೇ ಪಡೆ ತೇಜಿಸು ಜಾಯಿ. ಯಾವ ಯಾವ ಕಾಲಕ್ಕೆ ಏನೇನು ಕರ್ಮಗಳನ್ನು ಮಾಡುವೋ ಆ ಎಲ್ಲ ಕರ್ಮಗಳ ಫಲದ ಆಶೆಯನ್ನು ಬಿಡುತ್ತಾ ಹೋಗು. ವೃಕ್ಷಕ ವೇಲಿ ಲೋಟತಿ ಫಳೆಯಾಲಿ ತೈಸಿಯ ಸಾಂಡಿಯ ನಿಪಜಲಿ ಕರ್ಮ ಸಿದ್ಧಿ. ನೋಡು, ಗಿಡಬಳ್ಳಿಗಳಿಗೆ ಫಲವೂ ಆದರೆ ಅವುಗಳ ಫಲವನ್ನು ಆಸೆಯನ್ನು ಹಿಡಿಯದೆ ಆ ಗಿಡ ಬಳ್ಳಿಗಳು ತಮ್ಮ ಹಣ್ಣುಗಳನ್ನು ಕೆಳಗೆ ಯಾವ ರೀತಿಯಾಗಿ ಬಿಟ್ಟು ಬಿಡ್ತವೆ, ಅದರಂತೆ ನೀನು ಮಾಡುವ ಕರ್ಮಸಿದ್ಧಿಯಿಂದ ಉಂಟಾದ ಫಲಗಳನ್ನು ಬಿಟ್ಟು ಬಿಡು. ಪರಿಮಾತೆ ಮಣಿಯ ಧರಾವಿ ಕಾಮಜ್ಯಾ ಸಿದ್ಧೇಶಿಯ ಖರಾವಿ ಹೇ ಕಾಹ್ಯ ನಕೋ ಆಗವಿ ಜಾವೋ ದೇಶುಣಿ. ನನಗಾಗಿ ಕರ್ಮಗಳನ್ನು ಮಾಡುವುದು ಹಾಗೂ ಕರ್ಮಗಳನ್ನು ಮಾಡುವಾಗ ನನ್ನ ಸ್ಮರಣೆ ಮಾಡುವುದು, ಈ ಪ್ರಯತ್ನಗಳೆಲ್ಲವೂ ಬೇಡವಾದರೆ ಯಾವಾಗಲೂ ಎಲ್ಲ ಕರ್ಮಗಳ ನಿಷ್ಫಲವುಳ್ಳವನಾಗಲಿ, ಆದರೆ ಫಲೇಚ್ಛೆ ಇಲ್ಲದೆ ಕರ್ಮಗಳನ್ನು ಮಾಡು. ಕಡಕಿ ಜೈಸಿಯ ವರ್ಷಲಿ ಕಾಮಾಗಿ ಮಾಜಿಯ ಪೇರಿಲೆ ಕರ್ಮ ಮಾನಿಯ ದೇಕಿಲಿ ಸ್ವಪ್ನ ಜೈಸಿ. ಕಲ್ಲುಗಳ ಮೇಲೆ ಮಳೆಯರದಂತೆ ಅಥವಾ ಬೆಂಕಿಯಲ್ಲಿ ಬೀಜವನ್ನು ಬಿತ್ತಿದರೆ, ಅಂದರೆ ಹಾಕಿದರೆ, ಹಾಗೂ ಕನಸು ಕಂಡಂತೆ ಯಾವ ಯಾವ ಕರ್ಮಗಳನ್ನು ನೀನು ಮಾಡುವೋ ಅವೆಲ್ಲವುಗಳು ನಿಷ್ಫಲವೆಂದು ತಿಳಿ. ಅಗ ಆತ್ಮ ಜಿಹ ನಿಶಿ ವಿಷಿ ಜೀವೋ ಜೈಸಾ ನಿರಮಿಲಾಸಿ ದೇಶ ಕರ್ಮಾಶೇಷ್ಯ ನಿಷ್ಕಾಮೋ. ಎಲೆ ಅರ್ಜುನ, ಮಗಳ ವಿಷಯವಾಗಿ ತಂದೆಯು ಜೀವು ನಿಷ್ಕಾಮವಾಗಿರುವಂತೆ ಎಲ್ಲ ಕರ್ಮಗಳನ್ನು ನಿಷ್ಕಾಮನಾಗು, ಅಂದರೆ ಫಲಾಪೇಕ್ಷೆಯಿಲ್ಲದವನಾಗು. ಅದೇ ರೀತಿಯಾಗಿ ವನಿಜಿಯ ಜ್ವಾಳಾ ಜೈಸಿ ವಾಯಾಂ ಛಾಯಾ ಕಾಶಿ ಕ್ರಿಯಾ ಜಿರೋದಿಯಾ ಜೈಸಿಯಾ ಶೂನ್ಯಮಾಜಿ. ಉರಿನಾಲಿಗೆಗಳು ಆಕಾಶವನ್ನು ವ್ಯರ್ಥವಾಗಿ ಹೋಗುವಂತೆ ನಿನ್ನ ಕರ್ಮ ಫಲಗಳನ್ನು ಆಕಾಶದಲ್ಲಿ ಅಂದರೆ ಬ್ರಹ್ಮ ಚೈತನ್ಯದಲ್ಲಿ ಕೂಡಿ ಹೋಗಲಿ.
ಅಂದರೆ ಉರಿಯ ನಾಲಿಗೆಯು ಅಂದರೆ ಒಂದು ಉರಿ ಹತ್ತಿರ್ತದ, ಅದರ ನಾಲಾ ಆಕಾಶಕ್ಕೆ ಯಾವ ರೀತಿಯಾಗಿ ಹೋಗಿ ವ್ಯರ್ಥವಾಗುತ್ತವೆಯೋ ಅದೇ ರೀತಿಯಾಗಿ ನಿನ್ನ ಕರ್ಮ ಫಲಗಳನ್ನು ಆಕಾಶದಲ್ಲಿ ಅಂದರೆ ಬ್ರಹ್ಮ ಚೈತನ್ಯದಲ್ಲಿ ಕೂಡುವಂತೆ ಹೋಗಲಿ. ಅದೇ ಯಾವ ರೀತಿಯಾಗಿ ಉರಿ ಹತ್ತಿದಂಥ ಆ ಉರಿಯ ಒಂದು ನಾಲಿಗೆ ಅಥವಾ ಉರಿಯ ಒಂದು ಮುಂದಿಂದ ಒಂದು ಏನಿರ್ತದಲ್ಲ ಆಕಾಶವನ್ನು ಯಾವ ರೀತಿಯಾಗಿ ಕೂಡ್ತಿದೆಯೋ ಹಂಗ ನೀನು ನಿನ್ನ ಒಂದು ಚೈತನ್ಯ ಕರ್ಮಗಳು ಬ್ರಹ್ಮ ಚೈತನ್ಯದಲ್ಲಿ ಕೂಡಲಿ ಅನ್ನುವಂಥದ್ದ ಪರಮಾತ್ಮ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಅರ್ಜುನ ಫಲತ್ಯಾಗೋ ಅವಡಿಯಾ ಕ್ಷೀರಸಾಗಲು ವರಿಯಾಯೋಗ ಮಾಜಿಯ ಯೋಗೋ ದರಿಜ. ಅರ್ಜುನ, ಫಲತ್ಯಾಗ ಯೋಗ ನಿಶ್ಚಯವಾಗಿ ಸುಲಭವಾಗಿ ತೋರುವುದು, ಆದರೆ ಎಲ್ಲ ಯೋಗದಲ್ಲಿ ಇದು ಶ್ರೇಷ್ಠ ಯೋಗವಾಗಿರುವುದು. ಅಂದರೆ ಎಲ್ಲ ಯಾವ ಯೋಗಗಳನ್ನು ಮಾಡಬಹುದು ನೀನು? ಹಠಯೋಗ, ಅದೇ ರೀತಿಯಾಗಿ ಕರ್ಮಯೋಗದಲ್ಲಿ ಶ್ರೇಷ್ಠವಾದಂಥದ್ದು ಕರ್ಮವನ್ನು ಅಂದರೆ ಧ್ಯಾನ ಯೋಗ ಇರಬಹುದು, ಭಕ್ತಿ ಯೋಗ ಇರಬಹುದು, ಯಾವುದೇ ಯೋಗಕ್ಕಿಂತ ಸನ್ಯಾಸ ಯೋಗ ಇರಬಹುದು, ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಈ ಕರ್ಮ ತ್ಯಾಗವನ್ನು ಮಾಡಿ ನೀನು ಮಾಡುವಂಥ ಯೋಗ ಬಹಳ ಶ್ರೇಷ್ಠವಾದಂಥದ್ದು. ಏನೆಯ ಪಡತ್ಯಾಗಿ ಸಂಡಿ ತೇತಿ ಕರ್ಮನ ವಿರುಡಿ ಏಕಚಿಯ ವೇಳ್ಯ ವೇಳ ಝಾಡಿ ವಾಂಚುವ ಜೈಸಿ. ಈ ಪ್ರಕಾರವಾಗಿ ಕರ್ಮಗಳನ್ನು ಮಾಡಿ ಅವುಗಳ ಫಲತ್ಯಾಗ ಮಾಡುವುದರಿಂದ, ಅಂದರೆ ಉದಾಹರಣೆಯನ್ನು ಕೊಡ್ತಾನೆ ಪರಮಾತ್ಮ. ಬಿದಿರು ಒಮ್ಮೆ ಸಸಿ ಹುಟ್ಟಿಸಿ ಬಂಜೆ ಆಗುವಂತೆ ಬಿದಿರವನ್ನು ಬೆಳೆದಿರ್ತಾರಲ್ಲ, ಆ ಬಿದಿರನ್ನು ಕಡಿದಾಗ ಒಮ್ಮೆ ತನ್ನ ಒಂದು ಫಲವನ್ನು ಕೊಟ್ಟು ಅದು ಕೊನೆಗೆ ಪಡುವುದಿಲ್ಲ. ಅದೇ ರೀತಿಯಾಗಿ ಬಾಳೆ ಗಿಡದಲ್ಲೇನೋ ಮೊದಲಾಗಿ ನಾವು ನೋಡಿದಾಗ ತಾನು ಒಂದೇ ಸರ ಫಲವನ್ನು ಕೊಟ್ಟು ಅದು ಏನು ಆ ಬಾಳೆಹಣ್ಣು ಆ ಪರಮಾತ್ಮನಿಗೆ ಅರ್ಪಣೆ ಆಗ್ತದ. ಅದೇ ರೀತಿಯಾಗಿ ಅದು ಅಲ್ಲಿ ಹಣ್ಣವನ್ನು ಕೊಟ್ಟಾಗ ಅದು ತನ್ನ ಕೊನೆಯ ಜನ್ಮವನ್ನು ಅಲ್ಲಿಗೆ ಮುಕ್ತಾಯವನ್ನು ಮಾಡ್ತದೆ. ಅಂದರೆ ಆ ಕರ್ಮ ಅಂದರೆ ಎಲ್ಲ ಅನಪೇಕ್ಷವಾದಂಥದ್ದು ಫಲವನ್ನು ಕೊಟ್ಟು ಅದು ತನ್ನ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ತದೆ. ಅದೇ ರೀತಿಯಾಗಿ ನೀನು ಎಲ್ಲ ಕರ್ಮಗಳನ್ನು ನನಗೆ ಅರ್ಪಣೆ ಮಾಡಿದ್ದಾದರೆ ನೀನು ಪುನರ್ಜನ್ಮಕ್ಕೆ ಬರುವುದಿಲ್ಲ. ಅಂದರೆ ನೀನು ಹುಟ್ಟುವ ಅವಶ್ಯಕತೆ ಅಂದರೆ ನಿನಗೆ ಪುನರ್ಜನ್ಮವೂ ಇಲ್ಲ ಅಂತೇಳಿ ಪರಮಾತ್ಮ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ತೈಷ ಏನೇ ಚ ಶರೀರೇ ಶರೀರ ಏನಿಯಾ ಸರಿ ಎಂಬವನ ಏವ ಜಾರಿಯ ಚಿರಾಪಡಿ.
ಇದರಿಂದ ಇದೇ ಶರೀರದಲ್ಲಿ ಹುಟ್ಟಿ ಬರಬಹುದು, ಮುಗಿದು ಹೋಗುವುದು. ಅಂದರೆ ಇದೇ ಜನ್ಮದಲ್ಲಿ ಕೊನೆಯದಾಗ್ತದ. ನೀನು ಪರಬ್ರಹ್ಮ ಜ್ಞಾನವನ್ನು ತಿಳಿದುಕೊಂಡು ನನ್ನ ಜನನ ಮರಣ ಮಾರ್ಗಕ್ಕೆ ನೀನು ಬರುವುದಿಲ್ಲ. ಅಂದರೆ ಈ ಎಲ್ಲ ಕರ್ಮಗಳನ್ನು ತ್ಯಾಗ ಮಾಡಿದಾಗ ಆ ಫಲಾಪೇಕ್ಷೆಯಿಂದ ನೀನು ಅದೇ ಒಂದು ಶಕ್ತಿಯ ಮೂಲಕವಾಗಿ ನೀನು ಬಂದು ನನ್ನನ್ನು ಸೇರ್ತಿ. ಅಂದರೆ ಈ ಜನನ ಮರಣಗಳ ಮಾರ್ಗಕ್ಕೆ ಕಲ್ಲು ಬಿದ್ದಂತೆ ಅಂತೆ ಪರಮಾತ್ಮ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ಪೈ ಅಭ್ಯಾಸಾಚಿಯ ಪಾವುಟಿ ಟೀಕಿಜ ಜ್ಞಾನ ಕಿರೀಟಿ ಜ್ಞಾನಿಯ ಈಚ ಭೇಟಿ ಧ್ಯಾನಾಚಿ. ಅಭ್ಯಾಸದ ಮೆಟ್ಟಿಲುಗಳಿಂದ ಜ್ಞಾನವು ಬಹಳ ಸುಂದರವಾದಂಥದ್ದು. ಕೊನೆಯದಾಗಿ ಅರ್ಜುನನಿಗೆ ಹೇಳ್ತಾನೆ, ಅಭ್ಯಾಸದ ಮೆಟ್ಟಿಲುಗಳಿಂದ ಜ್ಞಾನವು ಬರುವುದು, ಜ್ಞಾನದಿಂದ ಧ್ಯಾನವು ಬರುವುದು. ಆಮೇಲೆ ಮಗ ಧ್ಯಾನಾಚಿಯ ಕೇವ ದೇಶಿಯಾಗವೇಚ ಭಾವ ದೇವಿಯ ಕರ್ಮ ಜಾತಿಯ ಸರ್ವ ದುರೀಚ ಟಾಕಿ. ಆಮೇಲೆ ಧ್ಯಾನದಿಂದ ಎಲ್ಲ ಭಾವಗಳು ಬಂದು ಅಪ್ಪಿಕೊಳ್ಳುವು. ಆಗ ಕರ್ಮಗಳೆಲ್ಲವೂ ದೂರವಾಗುವು. ಕರ್ಮ ಜೇತಿಯ ದುರಾವಿ ತೇತ ಫಲ ತ್ಯಾಗು ಸಂಭಾವಿ ತ್ಯಾಗಾಸ್ತೆ ಅಂಗವೇ ಶಾಂತಿಯ ಸಗಳಿ. ಕರ್ಮಗಳು ದೂರವಾಗಲು ಫಲಾಪೇಕ್ಷೆ ಇಲ್ಲದೆ ಕೆಲಸವಾಗುವ ಗುಣವು ಹುಟ್ಟುವುದು. ಮನೋನಿಯ ಯಾವ ವಿಶಾಂತಿ ಆಚಿ ಅನುಕ್ರಮವಾ ಸುಭದ್ರಾಪತಿ ಮನೋನಿಯ ಅಭ್ಯಾಸೋಜಿಯ ಪ್ರಸ್ತುತೀಕರಣೀತ್. ಈ ಫಲತ್ಯಾಗದಿಂದ ಎಲ್ಲ ಥರದ ಶಾಂತಿಯು ಬರಬೇಕಾದರೆ ಅಂದರೆ ಪರಮಾತ್ಮ ಸುಂದರವಾದಂಥ ಕೊನೆಗೆ ಹೇಳ್ತಾನೆ, ಅಭ್ಯಾಸ ಬಲದಿಂದ ನಿನಗೆ ಜ್ಞಾನವು ಪ್ರಾಪ್ತವಾಗ್ತದ. ಆ ಜ್ಞಾನದಿಂದ ನಿನಗೆ ಧ್ಯಾನವನ್ನು ಮಾಡಲಿಕ್ಕೆ ಒಂದು ಮನಸ್ಸು ಒಪ್ತದೆ. ಆ ಧ್ಯಾನದಿಂದ ನಿನ್ನ ಭಾವನೆಗಳು ಶುದ್ಧವಾಗ್ತವೆ. ಆವಾಗ ನಿನ್ನ ಕರ್ಮಗಳು, ನಿಷ್ಕಾಮ ಕರ್ಮಗಳು ಇಲ್ಲಿಂದ ನಿನಗೆ ಪ್ರಾರಂಭವಾಗಿ ಅದರ ಜೊತೆಗೆ ಆ ಕರ್ಮಗಳು ಫಲಾಪೇಕ್ಷೆಯನ್ನು ಬಿಡ್ತಾವೆ. ಈ ಒಂದು ಅಭ್ಯಾಸವನ್ನು ನೀನು ಮಾಡಿಕೊಳ್ಳಬೇಕಾದ್ರೆ ನೀನು ನಿತ್ಯದಲ್ಲಿ ಈ ಕರ್ಮಗಳನ್ನು ಮಾಡಿದ ಫಲವನ್ನು ನನಗೆ ನೀನು ಅರ್ಪಣೆ ಮಾಡಿದ್ದಾದರೆ ನೀನು ಸಂದೇಹವಿಲ್ಲದೆ ನೀನು ನನ್ನನ್ನು ಬಂದು ಕೊಡುತ್ತಿ ಅನ್ನುವಂಥದ್ದ ಅರ್ಜುನಿಗೆ ಉಪದೇಶವನ್ನು ಮಾಡ್ತಾನೆ. ಈ ಒಂದು ಶ್ಲೋಕವನ್ನು ಶ್ರವಣ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದವು. ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಲು ಪ್ರಯತ್ನ ಮಾಡಿ ಹಾಗೂ ತಾವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.